ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇದು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ನು ಕೂಡ ಪ್ರಿಪೇರ್ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅತ್ತಿಗೆನೂ ಕೂಡ ಬಂದಿದ್ದಾರೆ. ಅಂತಂದರೆ ನನ್ನ ಹಸ್ಬೆಂಡ್ ಅಕ್ಕ ಅವರು ಕೂಡ ಬಂದಿದ್ದರು. ಅಂದರೆ ನಿನ್ನೆ ರಾತ್ರಿಯೇ ಬಂದಿದ್ದರು. ನಾನಿಲ್ಲಿ ಚಪಾತಿ ಮತ್ತು ಪಲ್ಯ ಎಲ್ಲ ಮಾಡ್ತಾಯಿದ್ದೀನಲ್ವ, ಚಪಾತಿ ಹಿಟ್ಟನ್ನು ರಾತ್ರಿಯೇ ಕಲಸಿಟ್ಟಿದ್ದೆ. ನಾನು ಪಲ್ಯ ಎಲ್ಲ ಮಾಡೋಣ ಅಂತಂದು ತರಕಾರಿನೂ ಕೂಡ ಎಲ್ಲ ಹೆಚ್ಚಿಟ್ಟಿದ್ವಿ. ಹಾಗೆ ನಮ್ಮ ಮನೆಯವರು ಆಫೀಸಿಂದ ಬೇಗ ಬರ್ತೀನಿ, ಎಲ್ಲರೂ ಹೊರಗೆ ಹೋಗೋಣ ಅಂತಂದು ಹೇಳಿದರು ನಿನ್ನೆ. ಹಾಗಾಗಿ ಚಪಾತಿ ಪಲ್ಯ ಎಲ್ಲ ಮಾಡೋಕ್ಕೆ ಅಂತಂದು ರೆಡಿ ಮಾಡಿಟ್ಟಿದ್ನಲ್ವ, ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಹೊರಗಡೆ ಹಾಗೆ ಊಟಕ್ಕೆ ಅಂತಂದು ಹೋಗಿ ಬಂದ್ವಿ. ಹಾಗೆ ಅದನ್ನೇ ಮತ್ತು ಇನ್ನೇನು ಮಾಡೋದು ಅಂತಂದು ಬೆಳಗ್ಗೆನೇ ಅದನ್ನೇ ಚಪಾತಿ ಮಾಡೋಣ ಅಂತಂದು ಡಿಸೈಡ್ ಮಾಡಿಬಿಟ್ಟು ಚಪಾತಿ ಹಿಟ್ಟಿತ್ತಲ್ವ, ಚಪಾತಿ ಹಿಟ್ಟನ್ನು ಫ್ರಿಜ್ಜಿಂದ ತೆಗೆದು ಹೊರಗೆ ಇಟ್ಟಿದ್ದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ಒಂದು ಬಾಕ್ಸಿಗೆ ಹಾಕಿ ಹಂಗೆ ಇಟ್ಬಿಟ್ಟಿದ್ದೆ. ಈಗ ಒಗ್ಗರಣೆನೂ ಕೂಡ ಹಾಕ್ತಾಯಿದ್ದೀನಿ. ಕ್ಯಾಬೇಜ್ ಪಲ್ಯ ಮಾಡೋಣ ಅಂತಂದು ಕ್ಯಾಬೇಜನ್ನು ಕೂಡ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಏನೂ ಇಲ್ಲ, ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ. ಸೊ ನಾನು ಕ್ಯಾಬೇಜ್ ಪಲ್ಯನ ಟೊಮೊಟೊ ಎಲ್ಲ ಹಾಕಿಬಿಟ್ಟು ಮಾಡ್ತೀನಿ. ನಮ್ಮ ಅತ್ತಿಗೆ ಈ ಥರ ಮಾಡು ಅಂತಂದು ಹೇಳಿದರು. ಅಂದರೆ ಟೊಮೊಟೊ ಏನೂ ಹಾಕಬೇಡ, ಜಸ್ಟ್ ಈರುಳ್ಳಿ ಅಷ್ಟೇ ಹಾಕಿ ಮಾಡು, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಟೊಮೊಟೊ ಏನೂ ಹಾಕಿಲ್ಲ, ಜಸ್ಟ್ ಕ್ಯಾಬೇಜ್ಗೆ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಸಾಸಿವೆ, ಜೀರಿಗೆ, ಏನು ಕರಿಬೇವು, ಈರುಳ್ಳಿ ಇದಿಷ್ಟೇ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಸಾಲ್ಟು, ಅರಿಶಿನ ಇದಿಷ್ಟು ಹಾಕ್ಬಿಟ್ಟು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನೀರು ಕೂಡ ಹಾಕಿ ಕುದಿಸ್ಬೇಡ ಅಂತಂದು ಹೇಳಿದ್ರು. ಚೆನ್ನಾಗಿರುತ್ತೆ ಹಾಗೆ ಫ್ರೈ ಮಾಡಿರೋದು. ನೀರು ಹಾಕಿ ಕುದಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಜಸ್ಟ್ ಹಿಂಗೆ ಫ್ರೈ ಮಾಡಿ ನೋಡು ಒಂದ್ಸಲ, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನಾನು ಕೂಡ ಅವ್ರು ಹೇಳ್ದಂಗೆ ಮಾಡಿದೆ, ಚೆನ್ನಾಗಿ ಬಂದಿತ್ತು ಕ್ಯಾಬೇಜ್ ಪಲ್ಯ. ಕ್ಯಾಬೇಜ್ ಪಲ್ಯ ಮಾಡಿ ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡೋದಕ್ಕೆ ಅಂತಂದು ಹೋದೆ. ಅದಾದಮೇಲೆ ಅವಳು ಸ್ಕೂಲಿಗೆ ಹೋದ್ಮೇಲೆ ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳನ್ನ ಸ್ಕೂಲಿಗೆ ಕೂಡ ಕಳಿಸಿ ಚಪಾತಿನೂ ಕೂಡ ಉದ್ದಿ ಎಲ್ಲನೂ ಕೂಡ ರೆಡಿ ಮಾಡಿಡ್ತಾಯಿದ್ದೀನಿ. ಸೊ ಮಾಡಿಟ್ಬಿಟ್ರೆ ಆಮೇಲೆ ತಿನ್ಬೋದು ಅಂತ. ಹಾಗೆ ನನ್ನ ಮಗನಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಹಾಲು ಬೇಕು, ಅವನಿಗೂ ಕೂಡ ಹಾಲನ್ನ ಕಾಸಿ ಕೊಡ್ತಾಯಿದ್ದೀನಿ. ಇಲ್ಲಿ ಬೆಂಡೆಕಾಯಿನ ಹುರ್ಕೊಂಡು ರೆಡಿ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಒಗ್ಗರಣೆ ಹಾಕೋಣ ಅಂತಂದು. ನಾನು ಬೆಳಗ್ಗೆ ಎದ್ದ ತಕ್ಷಣ ಏನು ಕಾಫಿ ಟೀ ಎಲ್ಲ ಏನು ಕುಡಿಯೋದು ಅಭ್ಯಾಸ ಇಲ್ಲ. ಹಾಗೆ ನಮ್ಮ ಅತ್ತಿಗೆ ಇದ್ದಾರಲ್ವ, ಸೊ ಅವರಿಗೋಸ್ಕರ ಕಾಫಿಯನ್ನು ಮಾಡ್ತಾಯಿದ್ದೀನಿ. ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದು ಅಭ್ಯಾಸ ಇರುತ್ತಲ್ವ, ಹಾಗಾಗಿ ಅವ್ರಿಗೆ ಫಸ್ಟು ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಈ ಕಡೆ ನನ್ನ ಮಗನಿಗೆ ಹಾಲು ಕೂಡ ಕೊಡ್ತಾಯಿದ್ದೀನಿ. ಅವನು ಬೆಲ್ಲ ತಿನ್ನಬೇಕು ಅಂತ ನೋಡ್ತಾ ಇದ್ದಾನೆ, ಬೆಲ್ಲದ ಡಬ್ಬ ತೊಗೊಳಕ್ಕೆ ಟ್ರೈ ಮಾಡ್ತಾನೆ. ಬಟ್ ನಾನು ಬೈತೀನಿ ಅಂತಂದು ಅದು ನೋಡಿಬಿಟ್ಟು ಹಾಗೆ ಸುಮ್ಮನೆ ಆದ. ಮುಟ್ಟೋದಕ್ಕಂತಂದು ಹೋದ, ತೊಗೊಂಡು ಸ್ಪೂನ್ ಇರುತ್ತಲ್ಲ ತೊಗೊಂಡು ಹಾಕ್ಕೊಂಡ್ಬಿಡ್ತಾನೆ. ಇವತ್ತು ಸ್ಪೂನ್ ಇಲ್ಲ ಅದರಲ್ಲಿ, ಅದಕ್ಕೆ ಸುಮ್ಮನಿದ್ದಾನೆ. ಇಲ್ಲಾಂದರೆ ನಾನು ನೋಡಿಲ್ಲ ಅಂದರೆ ಬೆಲ್ಲದ ಡಬ್ಬ ತೊಗೊಳೋದು ತಿನ್ನೋದು ಹಿಂಗೆ ಮಾಡಿಬಿಡ್ತಾನೆ. ಹಾಗೆ ನಮ್ಮ ಅತ್ತಿಗೆಗೂ ಕಾಫಿ ಕೊಟ್ಟು ನನ್ನ ಮಗ ನೋಡಿರಿ ಹಾಲು ಅಂದ ತಕ್ಷಣ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿರ್ತಾನೆ. ಚೇರ್ ಹಾಕ್ಕೊಂಡು ಕುತ್ಕೊಂಡು ಹಾಲು ಕುಡಿತಾ ಇದ್ದಾನೆ. ನಾನು ಕೂಡ ಒಂದು ಗ್ಲಾಸ್ ವಾಟರ್ ಕುಡಿಯೋಣ ಅಂತಂದು ಸ್ಪೈಸಸ್ ಮಿಕ್ಸ್ ಪೌಡರ್ ಇತ್ತು, ಸೊ ಅದನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಬಿಸಿನೀರನ್ನು ಹಾಕ್ಕೊಂಬಿಟ್ಟು ಒಂದು ಗ್ಲಾಸ್ ಕುಡಿತೀನಿ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ. ಇಲ್ಲ ಅಂತಂದರೆ ಇದಕ್ಕೇನು ಹಾಕ್ಕೊಳ್ಳೋದಿಲ್ಲ, ನಾರ್ಮಲ್ ಬಿಸಿನೀರು ಅಷ್ಟೇ ಕುಡಿತೀನಿ ಒಂದೊಂದು ಸಲ.
ಹಾಗೆ ನನ್ನ ಮಗಳು ಕೂಡ ಸ್ಕೂಲಿಂದ ಬಂದಿದ್ಲು. ನಿನ್ನೆ ರಾತ್ರಿ ಹೊರಗಡೆ ಹೋಗಿದ್ವಲ್ವ, ಸೊ ರಾತ್ರಿ ಬಂದಮೇಲೆ ನಮ್ಮ ಮನೆಯವರು ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ರು ಆಫೀಸಿಂದ ಬರ್ತಾ. ಸೊ ಬಂದಮೇಲೆ ಅವಳು ಕಲ್ಲಂಗಡಿ ಹಣ್ಣು ತಿನ್ನು ಅಂದರೆ, ಇಲ್ಲ ನನಗೆ ಐಸ್ ಕ್ರೀಮ್ ಬೇಕು, ಐಸ್ ಮಾಡಿಕೊಡು ಅಂತಂದು ಹೇಳ್ತಾಯಿದ್ಲು. ಅಂದರೆ ಐಸ್ ಕ್ಯಾಂಡಿ ಥರ ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ಹಾಗಾಗಿ ವಾಟರ್ ಮೆಲನ್ನ ಸ್ವಲ್ಪ ಮಿಕ್ಸಿ ಮಾಡಿಬಿಟ್ಟು ಅವಳಿಗೆ ಐಸ್ ಕ್ಯಾಂಡಿ ಥರ ಮಾಡಿಕೊಟ್ಟಿದ್ದೀನಿ. ಸೊ ಮೋಲ್ಡೆಲ್ಲ ಇತ್ತಲ್ಲ, ಹಾಗಾಗಿ ಒಂದೆರಡಷ್ಟೇ ಮಾಡಿಟ್ಟಿದ್ದೆ, ಜಾಸ್ತಿ ಮಾಡೋದಕ್ಕೆ ಹೋಗಲಿಲ್ಲ. ಜಾಸ್ತಿ ಮಾಡಿಟ್ಬಿಟ್ರೆ ಬರೀ ಅದನ್ನೇ ತಿಂತಾ ಇರ್ತಾಳೆ, ತುಂಬ ಕೇಳ್ತಾ ಇದ್ಲು ಅಂತ ಮಾಡಿಕೊಟ್ಟಿದ್ದೆ. ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ. ಸ್ವಲ್ಪ ಬೆಲ್ಲ ಹಾಕಿದ್ದೆ ಅಷ್ಟೇ, ಸ್ವಲ್ಪ ಲೈಟಾಗಿ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೆ. ತುಂಬ ಚೆನ್ನಾಗಿದೆ ಅಂತ ತಿನ್ಕೊಂಡು ಹೋದ್ಲು. ಹಾಗೆ ಅದಾದಮೇಲೆ ಸಂಜೆ ಅಮ್ಮ ಮನೆಗೆ ಹೋಗಿದ್ವಿ. ನಮ್ಮ ಅತ್ತಿಗೆ ಬಂದಿದ್ರಲ್ಲ, ತುಂಬ ದಿನಕ್ಕೆ ಬಂದಿದ್ದರು ಅಂತಂದು ಅಮ್ಮನೂ ಕೂಡ ಕರೆದಿದ್ರು. ಸೊ ಅಲ್ಲಿ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಸೊ ಅಮ್ಮನೂ ಕೂಡ ಜಾಮೂನು ಹಾಗೆ ಅನ್ನ ಸಾಂಬಾರು ಹಾಗೆ ನಾನು ಮೆಣಸಿನ್ಕಾಯಿ ಮಾಡಿದೆ, ಅಲ್ಲಿ ಹೋಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿದೆ. ಸೊ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡ್ತು ನನಗೆ. ಅಲ್ಲಿಂದ ಊಟ ಮಾಡಿಕೊಂಡು ಬಂದ್ವಿ. ಹಾಗೆ ಇದು ನೆಕ್ಸ್ಟ್ ಡೇದು ವ್ಲಾಗು. ಇಲ್ಲಿ ನೋಡ್ತಾ ಇರ್ಬೋದು, ಮಂಕಿ ಬಂದುಬಿಟ್ಟಿದೆ. ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗ್ತಿದ್ದಂಗೆ ಮಂಕಿ ಎಲ್ಲಿಂದ ಬಂದುಬಿಡ್ತಾವೋ ಗೊತ್ತಿಲ್ಲ, ಬೇರೆ ದಿನಗಳಲ್ಲೆಲ್ಲ ಇರೋದೇ ಇಲ್ಲ. ನಮ್ಮ ಮನೆ ಪಕ್ಕ ಫಾರ್ಮ್ ಹೌಸ್ ಇದೆ, ಅಲ್ಲಿ ಮಾವಿನ ಹಣ್ಣು ಹಲಸಿನ ಹಣ್ಣು ಎಲ್ಲ ಸಿಗುತ್ತೆ. ಅಂದರೆ ಇವಾಗೆಲ್ಲ ಬೆಳೀತಾರಲ್ವ, ಸೊ ಹಂಗಾಗಿ ಆ ಟೈಮಿಗೆ ಕರೆಕ್ಟಾಗಿ ಬಂದುಬಿಡುತ್ತೆ. ನನಗಂತೂ ಸಾಕಾಗೋಗಿತ್ತು. ಕಲ್ಲಂಗಡಿ ಹಣ್ಣೆಲ್ಲ ಹೆಚ್ಚಿ ಕವರ್ಗೆ ಹಾಕಿಟ್ಟಿದ್ದೆ ಡಸ್ಟ್ಬಿನ್ನಲ್ಲಿ. ಆ ಕಲ್ಲಂಗಡಿ ಹಣ್ಣು ಸಿಪ್ಪೆನೆಲ್ಲ ತಿಂದು ಎಲ್ಲ ಗಲೀಜು ಮಾಡಿ ಹೋಯ್ತು. ಇನ್ನೂ ಎರಡು ಮಂಕಿ ಇತ್ತು, ಅದು ಬಂದಿಲ್ಲ. ಇದು ದೊಡ್ಡದು ಮಂಕಿ ಬಂದಿತ್ತು. ನನಗಂತೂ ತುಂಬ ಭಯ ಆಗುತ್ತೆ ಈ ಮಂಕಿ ನೋಡಿದ್ರೆ. ಚಿಕ್ಕ ಮಂಕಿನ ಹೆಂಗೋ ಕಳಿಸ್ಬಿಡ್ಬೋದು, ಬಟ್ ದೊಡ್ಡ ಮಂಕಿನ ಕಳ್ಸೋದು ತುಂಬಾ ಕಷ್ಟ. ನಂಗೆ ಭಯ ಆಗಿಬಿಡುತ್ತೆ, ಅದು ಹಲ್ಲು ನೋಡಿದ್ರೆ ಭಯ ಆಗುತ್ತೆ. ಹಾಗಾಗಿ ನಾನು ಹತ್ರನೇ ಹೋಗಲಿಲ್ಲ, ಅದೆಲ್ಲ ಗಲೀಜು ಮಾಡಿ ಹೋಗ್ಬಿಡುತ್ತೆ. ನನಗಂತೂ ಇನ್ಮೇಲೆ ಟೆನ್ಷನ್ ಅಂದರೆ ಟೆನ್ಷನ್ನು, ನೋಡ್ಕೊತ ಇರಬೇಕು ಎಲ್ಲೇನು ಮಾಡುತ್ತೆ. ಗಿಡ ಎಲ್ಲ ಹಾಳು ಮಾಡಿಬಿಡುತ್ತೆ ಕೆಲವೊಂದು ಸಲ. ಹಾಗೆ ನನ್ನ ಮಗನಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ನೀರು ಕೊಡ್ತಾಯಿದ್ದೆ, ನೀರು ಬೇಕು ಅಂದ, ನೀರು ಕುಡಿತಾ ಇದ್ದಾನೆ. ಹಾಗೆ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಇವತ್ತು ಪಲಾವ್ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆ ಮಾಡಬೇಕಿತ್ತು, ನಿನ್ನೆ ಚಪಾತಿ ಮಾಡಿದ್ನಲ್ವ, ಸೊ ಹಾಗಾಗಿ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅತ್ತಿಗೆ ಊರಿಗೆ ಹೋಗ್ತಾ ಇದ್ದಾರೆ, ಅಂದರೆ ನಮ್ಮ ಪ್ರಕೃತಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ವೀಡಿಯೋ ಶೂಟ್ ಮಾಡೋದಕ್ಕೆ ನೆನಪೇ ಆಗಲ್ಲ. ಯಾಕಂದರೆ ಅವಳು ಬ್ಯಾಗೆಲ್ಲ ಪ್ಯಾಕ್ ಮಾಡಬೇಕಿತ್ತು, ಮಾಡಲೇ ಇಲ್ಲ ಎಷ್ಟೊಂದು ವೀಡಿಯೋಸ್ ಎಲ್ಲ ನಾನು. ಹಾಗೆ ತರಕಾರಿ ಎಲ್ಲ ಹೆಚ್ಚಿ ಮಸಾಲೆಗೆಲ್ಲ ರುಬ್ಬಿ ರೆಡಿ ಇಟ್ಕೊಂಡಿದ್ದೀನಿ. ಪನ್ನೀರ್ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ತರಕಾರಿ ಹೆಚ್ಚಿಟ್ಟಿದ್ದೀನಿ, ಈಗ ಮಾಡಬೇಕು. ಹಾಗೆ ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ನಿನ್ನೆ ಅಮ್ಮ ಮನೆಗೆ ಹೋದಾಗ ಅಮ್ಮ ಜಾಮೂನ್ ಕೂಡ ಕೊಟ್ಟು ಕಳಿಸಿದ್ರು, ನಾನು ತಿಂದಿರಲಿಲ್ಲ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡೇ ತಿನ್ನೋಣ ಅಂತ ಹಾಗೆ ಇಟ್ಟಿದ್ದೆ. ಹಾಗೆ ಪಪ್ಪಾಯ ಹಣ್ಣು ತಂದು 3-4 ದಿನ ಆಗಿತ್ತು, ಕಾಯಿ ಇತ್ತು ಅಂತ ನನಗೆ ಬಿಟ್ಟಿದ್ದೆ. ಹಣ್ಣಾಗಿದೆ ಅಂತ ಅಂದ್ಕೊಂಡು ನೋಡಿ ಕಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು, ಬಟ್ ಚೆನ್ನಾಗಿ ಸ್ವೀಟಾಗಿತ್ತು. ಸೊ ಮೇಲ್ಗಡೆ ಎಲ್ಲ ತುಂಬ ಹಣ್ಣಾಗಿರೋ ಥರ ಅನ್ನಿಸ್ತಿತ್ತು ಅಂತಂದು ಕಟ್ ಮಾಡಿದೆ. ಹಾಗೆ ಇದು ನೆಕ್ಸ್ಟ್ ಡೇದು ವೀಡಿಯೋ. ನಿನ್ನೆ ನನ್ನ ಮಗಳನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕಿತ್ತಲ್ವ, ಹಂಗಾಗಿ ವೀಡಿಯೋ ಎಲ್ಲ ಏನೂ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇದು ನೆಕ್ಸ್ಟ್ ಡೇ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ಅವ್ರ ಅತ್ತೆ ಜೊತೆ ಹೋಗಿದ್ದಾಳೆ, ಸಮ್ಮರ್ ಹಾಲಿಡೇಸ್ ಅಲ್ವಾ, ಹಾಗಾಗಿ ಸೊ ಇನ್ನೊಂದು 3-4 ದಿನ ಇತ್ತು ಸ್ಕೂಲು ಅನ್ನೋದಕ್ಕೋಸ್ಕರ ಬೇಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಂಗಾಗಿ ಅವಳನ್ನ ಕಳಿಸ್ದೆ ಅವ್ರ ಜೊತೆಗೆ. ಹಾಗೆ ಇದು ನೆಕ್ಸ್ಟ್ ಡೇ, ಇದಂದರೆ ಸಂಡೇ ವ್ಲಾಗ್ ಇದು. ಸೊ ನನ್ನ ಮಗ ನನ್ನ ಮನೆಯವರು ಇಬ್ಬರು ಸೇರ್ಕೊಂಬಿಟ್ಟು ಹಾಡು ಹೇಳ್ತಾ ಇದ್ದಾರೆ. ಹಾಗೆ ಪಪ್ಪಾಯ ಹಣ್ಣು ಹೆಚ್ಚಿದೆ ಅಂತ ಹೇಳಿದ್ನಲ್ಲ, ಪಪ್ಪಾಯ ಹಣ್ಣು ತಿನ್ನೋದಕ್ಕೆ ಅಂತಂದು ಕೊಟ್ಟರೆ ನನ್ನ ಮಗ ಏನಂದರೂ ತಿನ್ನಲಿಲ್ಲ. ಪಪ್ಪ ಜೊತೆ ಹಾಡು ಹೇಳೋದ್ರಲ್ಲೇ ಫುಲ್ ಬ್ಯುಸಿ ಇದ್ದ. ಇವಾಗಂತೂ ಜುಟ್ಟು ಹಾಕ್ಸ್ಕೊಳ್ಳೋದು ಕಲ್ತಿದ್ದಾನೆ. ಅಂದರೆ ಒಂದು ಅರ್ಧ ಗಂಟೆ ಇಟ್ಕೊತಾನೆ ಅಷ್ಟೇ, ಇಷ್ಟ ಆಗಲ್ಲ ಅವನಿಗೆ ಜುಟ್ಟು ಅಂದರೂ ಕೂಡ ನಾನು ಹೇಳ್ತೀನಿ ಅಂತಂದು ಹಾಕಿಸ್ಕೊ ಅಂತ ಹೇಳ್ತೀನಲ್ಲ, ಹಾಗಾಗಿ ಹಾಕಿಸ್ಕೊಂಡಿದ್ದಾನೆ. ಒಂಚೂರು ಚೆನ್ನಾಗಿ ಕಾಣ್ತಾನೆ. ಫೋಟೋಸ್ ಎಲ್ಲ ತೆಗಿಬೇಕು, ಒಂದು ಕೂದಲೆಲ್ಲ ತೆಗ್ಸೋ ಅಷ್ಟರಲ್ಲಿ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನಾವೇ ಇಲ್ಲೇ ತೆಗಿತೀವಿ, ಫೋಟೋಗ್ರಾಫರೆಲ್ಲ ಏನು ಕರೆಸಲ್ಲ. ಸೊ ನಾವೇ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಕ್ಯೂಟಾಗಿ ಕಾಣ್ತಾ ಇದ್ದಾನೆ ಕೂದಲು ಜಾಸ್ತಿ ಇರೋದ್ರಿಂದ. ಸೊ ಪಪ್ಪಾಯ ಹಣ್ಣು ಕೊಟ್ಟೆ, ನೋಡ್ತಾ ಇರ್ಬೋದು. ನೋಡಿ ಹಾಗೆ ಸ್ವಲ್ಪ ಕಚ್ಚದ, ಬೇಡ ಅಂತಂದು ವಾಪಸ್ ಉಗ್ದ ಅದನ್ನು. ಅಂದರೆ ಅವ್ನು ತಿನ್ನಲ್ಲ ಪಪ್ಪಾಯ ಹಣ್ಣೆಲ್ಲ, ತಿಂದರೆ ಬನಾನ ತಿಂತಿದ್ದ. ಈಗ ಬಾಳೆಹಣ್ಣು ಕೂಡ ತಿನ್ನೋದು ಬಿಟ್ಬಿಟ್ಟಿದ್ದಾನೆ. ಅವ್ರ ಪಪ್ಪ ತಿನ್ಸೋಕೆ ಹೋದರೆ ಏನಂದರೂ ತಿನ್ನಲೇ ಇಲ್ಲ. ಚೆನ್ನಾಗಿತ್ತು ಪಪ್ಪಾಯ ಹಣ್ಣು, ಇನ್ನೂ ಸ್ವಲ್ಪ ಕಾಯಿದ್ದಂಗಿತ್ತು, ಅಂದರೂ ಕೂಡ ಚೆನ್ನಾಗಿತ್ತು. ಹಾಗೆ ಬೆಳಿಗ್ಗೆ ಟೊಮೊಟೊ ತರಿಸ್ದೆ, ನೋಡ್ತಾ ಇರ್ಬೋದು ಚೆನ್ನಾಗಿತ್ತು ಟೊಮೊಟೊ. ಹಾಗೆ ಈರುಳ್ಳಿನೂ ಕೂಡ ತರ್ತೀನಿ ಅಂತ ಹೇಳಿದರು ನಮ್ಮ ಮನೆಯವರು. ಈರುಳ್ಳಿ ರೇಟ್ ಮತ್ತೆ ಜಾಸ್ತಿ ಆದರೆ ಕಷ್ಟ, ಇನ್ನೊಂದು ಸ್ವಲ್ಪ ತಂದುಬಿಡ್ತೀನಿ, ಕಮ್ಮಿ ಇದೆ ರೇಟು ಅಂತಂದು ಹೇಳಿದ್ರು. ಸೊ ಆಲ್ರೆಡಿ ಇತ್ತು ಅಂತ ನಾನು ಬೇಡ ನೋಡೋಣ ಅಂತಂದು ಹೇಳಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಳ್ಳುಳ್ಳಿನೂ ಕೂಡ ಮೊನ್ನೆ ಆನ್ಲೈನಲ್ಲಿ ತರಿಸಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ತುಂಬ ಕಮ್ಮಿ ರೇಟ್ ಅಂತಲೇ ಹೇಳ್ಬೋದು, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸೊ ಕೆಲವೊಂದನ್ನಷ್ಟೇ ನಾನು ಆನ್ಲೈನಲ್ಲಿ ತರಿಸೋದು, ಎಲ್ಲನೂ ತರ್ಸೋಕ್ಕೆ ಹೋಗಲ್ಲ ನಾನು. ಹಾಗೆ ಬೆಳಗ್ಗೆ ನಾನು ಓಟ್ಸ್ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡು ಪಿಜ್ಜಾ ತರಿಸ್ತೀನಿ ಬಿಡು ಅಂದರೆ, ತುಂಬ ದಿನ ಆಗಿತ್ತು ಪಿಜ್ಜಾ ತರಿಸ್ಬಿಟ್ಟು. ಬೆಳಗ್ಗೆನೇ ನಾವು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹಾಗೆ ಎದ್ದಿದ್ದು ಕೂಡ ಲೇಟ್ ಅಲ್ವಾ, ಹಂಗಾಗಿ ಸಂಜೆ ಟೆಂಪಲ್ಗೆ ಹೋಗೋಣ ಅಂತಂದು ಹೋಗ್ತಾಯಿದ್ದೀವಿ. ಇಲ್ಲೇ ದುರ್ಗಾ ಪರಮೇಶ್ವರಿ ಟೆಂಪಲ್ ಅಂತ ಇದೆ. ಸೊ ನನಗೆ ತುಂಬ ದಿನ ನಾನು ಹೋಗಿಲ್ಲ ಅಂತಂದರೆ ನನಗೇನೋ ಕನಸಲ್ಲಿ ಬಂದಿರೋ ಥರ ಆಗಿಬಿಡುತ್ತೆ ದೇವಿ. ಹಾಗೆ ನಂಗೆ ನಿನ್ನೆ ಬೆಳಗಿನ ಜಾವ ಒಂದು 5ರಿಂದ 6 ಗಂಟೆಗೆ ನನಗೆ ಕನಸಲ್ಲಿ ಬಂದುಬಿಟ್ಟಿತ್ತು. ನಾನು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ, ಬಟ್ ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಮನೆಯವ್ರಿಗೆ ಹೇಳಿದೆ, ಹೋಗಿ ಬಂದುಬಿಡೋಣ, ತುಂಬ ದಿನ ಆಯಿತು, ಯಾಕೋ ಕನಸಲ್ಲಿ ಬೇರೆ ಬಂದಿತ್ತು ದೇವರು ಅಂತಂದು ಹೋಗಿ ಹಣ್ಣು ಕಾಯಿ ಎಲ್ಲ ತೊಗೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಸೊ ಯಾವಾಗಲೂ ಹೋಗ್ತಾ ಇರ್ತೀನಲ್ವ, ಹೋಗಿಲ್ಲ ಅಂದರೆ ನನಗೆ ದೇವಿನೇ ಕರಿತಾಳೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಹೋಗಿ ಅಲ್ಲಿ ಹಂಗೆ ಪ್ರಸಾದ ತೊಗೊಂಡು ನನ್ನ ಮಗನಿಗೂ ಕೂಡ ಪ್ರಸಾದ ತಿನ್ನಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಅವನಿಗೂ ಕೂಡ ತುಂಬ ಇಷ್ಟ ಪ್ರಸಾದ ಎಲ್ಲ ತಿನ್ನೋದು ಅಂದರೆ. ಹೋಗಿ ಬಂದು ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇತ್ತು ಸ್ವೀಟು. ಅಂದರೆ ಕ್ಯಾರೆಟ್ ಎಲ್ಲ ಜಾಸ್ತಿ ಇತ್ತಲ್ವ, ಸೊ ಏನು ಮಾಡೋದು, ಪಲಾವೆಲ್ಲ ಮಾಡಿದ್ದೀನಿ, ಬಿಸಿಬೇಳೆಭಾತ್ ಕೂಡ ಮಾಡಿದ್ದೆ. ಹಾಗೆ ಕ್ಯಾರೆಟ್ ಎಲ್ಲ ಸುಮ್ಮನೆ ಬತ್ತೋಗೋ ಥರ ಆಗ್ತಾಯಿತ್ತು, ಹಂಗಾಗಿ ಕ್ಯಾರೆಟ್ ಹಲ್ವ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ತುಂಬ ಈಸಿ, ತುಂಬ ಬೇಗನೆ ಮಾಡ್ಬೋದು. ಸೊ ನಾನು ಕುಕ್ಕರಲ್ಲಿ ಏನೂ ಮಾಡ್ತಾಯಿಲ್ಲ, ಜಸ್ಟ್ ಪಾತ್ರೆನಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇಲ್ಲಿ ಬಾದಾಮಿನ ಹೆಚ್ಚಿಟ್ಕೊತಾ ಇದ್ದೀನಿ. ಗೋಡಂಬಿ ಇದ್ದರೆ ಗೋಡಂಬಿನೂ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೋಬೋದು. ತುಪ್ಪ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಾಗುತ್ತೆ ಇದು. ಹಾಗೆ ಒಂದೆರಡು ಸ್ಪೂನ ತುಪ್ಪ ಹಾಕಿಬಿಟ್ಟು ನಾನಿಲ್ಲಿ ಬಾದಾಮಿನ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಅಷ್ಟು ಡ್ರೈ ಫ್ರೂಟ್ಸ್ನೆಲ್ಲ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ತುರಿದಿರೋಂಥ ಕ್ಯಾರೆಟನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟಿದೆ ಅಂತ ಅನ್ಕೋಬೋದು. ಇಲ್ಲಿ ಒಂದು 6ರಿಂದ 7 ಕ್ಯಾರೆಟ್ನ ನಾನು ತುರಿದಿರೋದು. ಸೊ ಒಂದು ಕಪ್ಪಷ್ಟು ಕ್ಯಾರೆಟು ನೋಡ್ತಾ ಇರ್ಬೋದು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ಒಂದು ಕಾಲು ಲೋಟ ಹಾಲು ಹಾಕ್ತೀನಿ. ಹಾಲು ಜಾಸ್ತಿ ಹಾಕ್ಬಾರ್ದು, ನೀರು ನೀರು ಥರ ಆಗಿಬಿಡುತ್ತೆ ಹಾಲು ನೀರು ಏನಾದರೂ ನೀವು ಜಾಸ್ತಿ ಹಾಕಿಬಿಟ್ರೆ. ಹಾಗಾಗಿ ಒಂದು ಕಾಲು ಕಪ್ಪಷ್ಟೇ, ಯಾಕಂದರೆ ಕ್ಯಾರೆಟ್ ಬೇಯೋ ಅಷ್ಟು ಮಾತ್ರ ನೀರು ಹಾಕಬೇಕು. ಕ್ಯಾರೆಟಲ್ಲಿ ಆಲ್ರೆಡಿ ವಾಟ್ರ್ ಕಂಟೆಂಟ್ ಇರೋದ್ರಿಂದ ಅದು ಹಬೆನಲ್ಲೇ ಬೇಯ್ಕೊಂಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಏನು ಹಾಲೆಲ್ಲ ಹಾಕೋಕ್ಕೆ ಹೋಗಲಿಲ್ಲ. ಒಂದು ಕಾಲು ಲೋಟ ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ ಅದು. ಮೆತ್ತಗಾದ್ಮೇಲೆ ನೀವು ಏನು ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಬೋದು. ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ನಾನು ಸಕ್ಕರೆನ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಏಲಕ್ಕಿ ಪುಡಿ ಮತ್ತು ಇದು ಏನೋ ಡ್ರೈ ಫ್ರೂಟ್ಸ್ ಏನೋ ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಸ್ವಲ್ಪ ತಳ ಬಿಡಬೇಕು. ಹಾಗೆ ಹಲ್ವ ಥರ ಗಟ್ಟಿ ಆಗಬೇಕು. ಹಲ್ವ ಅಂದರೆ ತೆಳ್ಳಗೆ ಮಾಡಿದ್ರೆ ಅಷ್ಟು ಟೇಸ್ಟ್ ಕೂಡ ಇರಲ್ಲ. ಸ್ವಲ್ಪ ಗಟ್ಟಿ ಆದ್ರೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಹಾಗೆ ಊಟಕ್ಕೆ ಅಂತಂದು ಚಿತ್ರಾನ್ನ ಮಾಡಿಬಿಡು ಸಾಕು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಚಿತ್ರಾನ್ನಕ್ಕೂ ಕೂಡ ಒಗ್ಗರಣೆನ ಹಾಕ್ಕೊಂಡೆ. ಸೊ ಚಿತ್ರಾನ್ನ ಮಾಡಿ ಆದಮೇಲೆ ಸ್ವಲ್ಪ ಸಂಡಿಗೆ ಕರಿಯೋಣ ಅಂತ. ನನ್ನ ಮಗಂಗಂತೂ ಸಂಡಿಗೆ ಅಂದರೆ ತುಂಬಾ ಇಷ್ಟ. ಹಂಗಾಗಿ ಅವನಿಗೆ ರೈಸ್ ಏನಾರು ಮಾಡಿದ್ರೆ ಸಂಡಿಗೆ ಒಂದು ನಾಲ್ಕು ನಾಲ್ಕು ಕರ್ದು ಕೊಡ್ತಾ ಇರ್ತೀನಿ. ಮಕ್ಕಳಲ್ವ ತಿನ್ನಲಿ ಅಂತಂದು. ಇನ್ನು ಯಾವಾಗ ತಿಂತಾರೆ ನಮ್ಮ ಥರ ಆದಮೇಲೆ ಅದು ಬೇಡ ಇದು ಬೇಡ ಅದು ತಿನ್ನಲ್ಲ, ಆಯಿಲ್ ಐಟಮ್ ತಿನ್ನಲ್ಲ ಅನ್ನೋದು ಇದ್ದೇ ಇರುತ್ತೆ ಚಿಕ್ಕವರಲ್ವ. ಅಂದರೆ ಡೈಲಿ ಏನು ಕರಿಯಲ್ಲ ನಾನು, ಈ ಥರ ಯಾವಾಗಾದರೂ ಒಂದು ಸಲ ಕರ್ದು ಕೊಡ್ತಾ ಇರ್ತೀನಿ. ನಮ್ಮ ಮನೆಯವ್ರಿಗೂ ಇಷ್ಟ, ಸಂಡಿಗೆ ಕರೆದ್ಬಿಡು ಸ್ವಲ್ಪ ಅಂತ ಹೇಳಿದ್ರು. ಸೊ ಸಂಡಿಗೆ ಕರೆದು ಒಗ್ಗರಣೆಗೆ ಮಾಡಿದ್ನಲ್ವ, ಸೊ ಚಿತ್ರಾನ್ನ ಕೂಡ ರೆಡಿ ಮಾಡಿದೆ. ಅದೇನೋ ಚಿತ್ರಾನ್ನ ರಾತ್ರಿ ತುಂಬಾ ಟೇಸ್ಟ್ ಬರುತ್ತೆ, ಬೆಳಗ್ಗೆ ನಂಗೆ ಇಷ್ಟನೇ ಆಗಲ್ಲ ತಿನ್ನೋಕ್ಕೆ ಚಿತ್ರಾನ್ನ ಉಪ್ಪಿಟ್ಟೆಲ್ಲ. ರಾತ್ರಿ ತುಂಬಾ ಟೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಇತ್ತೀಚೆಗೆ ಜಾಸ್ತಿ ಚಿತ್ರಾನ್ನ ರಾತ್ರಿಯೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಂದು ರಾತ್ರಿ ಡಿನ್ನರ್ ರೆಡಿ ಆಯಿತು. ಸೊ ಕ್ಯಾರೆಟ್ ಹಲ್ವಾ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ವರ್ಷ ಆಯಿತು ಆಲ್ಮೋಸ್ಟ್ ಕ್ಯಾರೆಟ್ ಹಲ್ವಾ ಮಾಡಿ ನಾನು. ಸೊ ಹಂಗಾಗಿ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡೋದನ್ನ ಕೂಡ ಮರಿಬೇಡಿ. Thank you.